ಇದು ದುರ್ಗಾದೇವಿ ಪರಮೇಶ್ವರಿ ದೇವಸ್ಥಾನ. ಈ ತ್ರಿಶೂಲದ ಹತ್ರ ಉಪ್ಪು ಹಾಕಿದ್ದಾರೆ, ದೃಷ್ಟಿ ಹೋಗುತ್ತೆ ಅಂತ. ಮತ್ತೆ ಇಲ್ಲಿ ನಿಂಬೆಹಣ್ಣೆಲ್ಲ ಚುಚ್ಚಿದ್ದಾರೆ, ಇದು ಕೂಡ ದೃಷ್ಟಿ ಹೋಗಲಿ ಅಂತ ಮಾಡ್ತಾರೆ.
ತಾವೇ ಬರ್ತಾರ ಅವ್ರು, ಎಲ್ಲಿದ್ದಲ್ಲಿ ಬರ್ತಾರೆ.
ಇದು ದೇವಿ ವಿಗ್ರಹ, ದುರ್ಗೆ ಪರಮೇಶ್ವರಿ. ಬಾಗಿಲು ಹಾಕ್ಬಿಟ್ಟಿದ್ದಾರೆ. ಇಲ್ಲಿ ನಿಂಬೆಹಣ್ಣು ಹಾರ ಹಾಕಿದ್ದಾರೆ ದೇವಿಗೆ. ಇದು Pattanagere ಮೆಟ್ರೋ ಸ್ಟೇಷನ್ಗೆ ಹತ್ತಿರ ಇದೆ ದೇವಸ್ಥಾನ. ದುರ್ಗೆ ಪರಮೇಶ್ವರಿ ಮೊದಲ ದಿನ, ನವರಾತ್ರಿ ಮೊದಲ ದಿನ ಅಲಂಕಾರ ಬೆಳಗ್ಗೆನೆ ಮಾಡಿದ್ದಾರೆ. ಹಾಗೇನೆ ಇವಾಗ ಬಾಗಿಲು ಹಾಕ್ಬಿಟ್ಟಿದ್ದಾರೆ. ಈ ದೇವಿಗೂ ನಿಂಬೆಹಣ್ಣು ಹಾರ ಹಾಕಿದ್ದಾರೆ. ಭಯಂಕರ ಇದೆ ದೇವಿ ರೂಪ ದುರ್ಗಾ ಪರಮೇಶ್ವರಿ. Pattanagere ಮೆಟ್ರೋ ಸ್ಟೇಷನ್ಗೆ ಹತ್ತಿರ ಇದೆ ಇದು. ಇದು ಭೈರವನಗರ ದುರ್ಗಾ ಪರಮೇಶ್ವರಿ. ಬಾಗಿಲು ತೆಗೆದಿದ್ರೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು, ಬಾಗಿಲು ಹಾಕಿದ್ದಾರೆ. ಬಟ್ ಇದು ರೋಡ್ ಸೈಡ್ಗೆ ಇರೋದು.